ಜಾಮಿಯಾ ಪಿಯು ಕಾಲೇಜ್ ಹಾಗೂ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕ ರಕ್ಷಕ ಸಂಘದ ಮಹಾಸಭೆಯು ಜುಲೈ 1ರ ಮಂಗಳವಾರದಂದು ಎಂಜೆಎಂ ಸಭಾಂಗಣ ಚೊಕ್ಕಬೆಟ್ಟುವಿನಲ್ಲಿ ನಡೆಯಿತು. ಈ ಸಭೆಯ ಅಧ್ಯಕ್ಷತೆಯನ್ನ ಜನಾಬ್ ಶಂಶುದ್ದೀನ್ ಐಎಚ್ ಅವರು ವಹಿಸಿದ್ರು. ಈ ಕಾರ್ಯಕ್ರಮವು ಪ್ರಾರ್ಥನೆಯ ಮೂಲಕ ಆರಂಭಗೊಂಡಿತು. ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಜನಾಬ್ ಅಬ್ದುಲ್ ಖಾದರ್ ನಾವೂರವರು ಮಕ್ಕಳು ತಮ್ಮ ಜೀವನದಲ್ಲಿ ಅಳವಡಿಸಬೇಕಾದ ಅಂಶಗಳನ್ನ ಪೋಷಕರಿಗೆ ಮನವರಿಕೆ ಮಾಡಿಕೊಟ್ರು. ಶಾಲಾ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ಜನಾಬ್ ನವಾಜ್ ಅವರು ಶಾಲಾ ಅಭಿವೃದ್ಧಿಗಾಗಿ ಕೈಗೊಂಡ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನ ಒದಗಿಸಿದ್ರು. ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷರಾದ ಜನಾಬ್ ಕಲಂದರ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಉಪಾಧ್ಯಕ್ಷೆಯಾದ ಶ್ರೀಮತಿ ಉಮ್ಮಾ ಕುಲ್ಸೂರ್ ಅವರು ಶಿಕ್ಷಕರ ಪ್ರತಿನಿಧಿ ಹಾಗೂ ಕಾರ್ಯದರ್ಶಿಯಾದ ಶ್ರೀಮತಿ ದೇವಿಕಾ, ಜೊತೆ ಕಾರ್ಯದರ್ಶಿಯಾದ ಶ್ರೀಮತಿ ಪುಷ್ಪವತಿ ಹಾಗೂ ಕೋಶಾಧಿಕಾರಿಯಾದ ಜನಾಬ್ ಅಬ್ದುಲ್ ಖಾದರ್ ಹಾಗೂ ಶಿಕ್ಷಕ ರಕ್ಷಕ ಸಂಘದ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಜನಾಬ್ ಅಬುಬಕರ್ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡಿ ಸಂಸ್ಥೆಯ ಚಟುವಟಿಕೆಗಳ ಕುರಿತಾದ ಮಾಹಿತಿಗಳನ್ನ ಹಾಗೂ ಶಾಲಾ ನಿಯಮಗಳನ್ನ ತಿಳಿಸಿದರು. SSLC ಹಾಗೂ PUC ಪರೀಕ್ಷೆಯಲ್ಲಿ ಸಾಧನೆಗೈದಂತಹ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಜೊತೆಗೆ ವಿದ್ಯಾರ್ಥಿಗಳ ಈ ಸಾಧನೆಗೆ ಕಾರಣಕರ್ತರಾದ ಶಿಕ್ಷಕಿಯರನ್ನ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಸದಸ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಪರಮೇಶ್ವರಿ ಅವರು ಸ್ವಾಗತಿಸಿ ಶ್ರೀಮತಿ ಅಶ್ವಿತಾ ಅವರು ವಂದಿಸಿದ್ರು. ಶಿಕ್ಷಕಿಯರಾದ ಶ್ರೀಮತಿ ದಯಾವತಿ ಹಾಗೂ ಕುಮಾರಿ ಮಶ್ರಿತಾ ಅವರು ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
The badge signifies the responsibility and the trust bestowed upon the cabinet member. May they wear it with the pride and carry out their duties for the betterment of our school. It's now time for the cabinet member to take their oath. I invite our school principal, Janab Abu Bakr sir, to administer the oath to our new cabinet member.
Foster debates, elocution, and literature discussion. The English Club encouraged students to articulate their thoughts confidently and creatively. Once again, I request Janab Samshuddin sir to inaugurate the Kannada Club. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸದಾ ಕಾಲವು ಎಂಬ ಕುವೆಂಪುರವರ ನುಡಿ ಮಾತಿನೊಂದಿಗೆ ವಿದ್ಯಾರ್ಥಿಗಳಲ್ಲಿ ಕನ್ನಡ ಕಲಿಕೆಯನ್ನು ಉತ್ತೇಜಿಸಲು
World. It nurtures a spirit of curiosity and innovation through the experiment, project and science fair.
The club activities are designed to make the science engaging, the accessible, inspiring students to explore the scientific concept more deeply. Known quoted by Carl Sagan, with the focus on environment awareness and promoting the sustainability. This club will raise the awareness, organize events and workshops on protection of the natural resources, raise voice on the discrimination and protection of the various rights. Club aim is the improvement in protection of planet Earth to the cultural event, traditional performance and festivals.
I request school competition and other levels of competitions.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
Congratulations, dear. May your career be filled with success and happiness. All the best for your future dreams. College in Science PCMB stream.
Student, please give a round applause for our students.
ಈ ದೇಶದ ಎಲ್ಲ ರಾಜ್ಯಗಳನ್ನು ಪ್ರತಿನಿಧಿಸುವಂತಹ ಪುಟಾಣಿಗಳು ನಮ್ಮ ಮುಂದೆ ಪಂಜಾಬ್ ಇದೆ, ತಮಿಳುನಾಡು ಇದೆ, ಮಿಜೋರಾಂ ಇದೆ, ಎಲ್ಲ ರಾಜ್ಯಗಳನ್ನು ಪ್ರತಿನಿಧಿಸುವಂತಹ ಮಹಿಳಾಮಣಿಗಳು, ಉಜ್ವಲ ರತ್ನಗಳು, ಭವಿಷ್ಯದ ಅತ್ಯಂತ ನಿರೀಕ್ಷೆಯ ಪುಟಾಣಿಗಳು, ಮಕ್ಕಳು. ನಾನು ಅತ್ಯಂತ ತುರ್ತಾದ ಒಂದು ಕಾರ್ಯಕ್ರಮಕ್ಕೆ ಹೋಗಕ್ಕೆ ಇದೆ, ಆದರೆ ಇವತ್ತಿನ ವಿಶೇಷವಾಗಿ ನಮ್ಮ ಸಂಪನ್ಮೂಲ ವ್ಯಕ್ತಿತ್ವ ಪ್ರಮೋದ್ ಕುಮಾರ್ ರವರು ಅವರ ಆಗಮನದೊಂದಿಗೆ ಒಂದು ರೀತಿಯ ಒಂದು ಪ್ರೇರಣೆ ಆಗಿದೆ. ಅವರಲ್ಲಿ ವಿಶೇಷವಾದಂತಹ ಒಂದು ವ್ಯಕ್ತಿತ್ವವನ್ನು ನಾವು ಗುರುತಿಸ್ತೇವೆ. ಅವರೊಂದು ಮಾತು ಹೇಳಿದರು, ನಮ್ಮ ಮಕ್ಕಳ ಕಾರ್ಯಕ್ರಮ, ನಮ್ಮ ವಿದ್ಯಾರ್ಥಿಗಳ ಕಾರ್ಯಕ್ರಮ, ಅದರಲ್ಲಿ ನಾನು ಹೆಚ್ಚು ಪಾಲ್ಗೊಳ್ತೇನೆ ಅನ್ನುವ ಆ ಮಾತನ್ನು ಆಡಿದರು. ಅದು ನನಗೆ ತುಂಬ ಒಂದು, ನನಗೆ ಒಂಥರ ಇನ್ಸ್ಪಿರೇಷನ್, ಒಂದು ಪ್ರೇರಣೆ ಆಯಿತು. ಈ ಮೆರವಣಿಗೆ ಹೋಗುವಾಗ ಪುಟಾಣಿ ಹುಡುಗನೊಬ್ಬ, ಚಿಕ್ಕ ಹುಡುಗನೊಬ್ಬ ರಸ್ತೆಯ ಬದಿಯಲ್ಲಿ ನಿಂತ್ಕೊಂಡಿದ್ದ. ಕೆಂಪು ದೀಪ ಇರುವಂತಹ ವಾಹನ ಬರ್ತಾ ಇತ್ತು, ಲೈಟ್ ಜಗಜಗಿಸುತ್ತಾ ಬರ್ತಾ ಇತ್ತು.
ಒಂದು ಒಳ್ಳೆಯ ವ್ಯಕ್ತಿಯಾಗಿ ಪರಿವರ್ತನೆ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಭಾರತ ಅಂತ ಹೇಳಿದ್ರೆ ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಎಲ್ರಿಗೂ ಗೊತ್ತುಂಟಲ್ಲ? ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳಿದ್ರೆ ಯಾವುದು? ಭಾರತ. ಇಲ್ಲಿ ಸುಮಾರು 140 ಕೋಟಿ ಜನಸಂಖ್ಯೆ ಇದೆ. ಅಲ್ಲಿ ಬೇರೆ ಬೇರೆ ರೀತಿಯ ಜಾತಿಯವರಿದ್ದಾರೆ, ಬೇರೆ ಬೇರೆ ರೀತಿಯ ಧರ್ಮದವರಿದ್ದಾರೆ, ಬೇರೆ ಬೇರೆ ಭಾಷೆಗಳನ್ನು ಆಡುವವರಿದ್ದಾರೆ, ಬೇರೆ ಬೇರೆ ರೀತಿಯ ವೇಷಭೂಷಣಗಳನ್ನು ಹಾಕುವವರಿದ್ದಾರೆ, ಬೇರೆ ಬೇರೆ ರೀತಿಯ ಆಚರಣೆಗಳನ್ನು ಮಾಡುವವರಿದ್ದಾರೆ. ಇಷ್ಟೆಲ್ಲ ಜನರಿದ್ರೆ ಕೂಡ ನಮ್ಮದು ಒಂದು ಒಳ್ಳೆಯ ಪ್ರಜಾಪ್ರಭುತ್ವ ರಾಷ್ಟ್ರ. ಅದು ನಮಗೆ ಇಲ್ಲಿದ್ರೆ ಗೊತ್ತಾಗುದಿಲ್ಲ. ಹೊರದೇಶಕ್ಕೆ ಹೋದಾಗ ನೀವು ಇಂಡಿಯನ್ಸ್ ಅಂತ ಹೇಳಿ ನಮಗೆ ಒಳ್ಳೆ ರೀತಿಯ ಒಂದು ಗೌರವವನ್ನು ಕೊಡುವಂಥದ್ದು ನಾವು ಹೆಚ್ಚಿನ ಕಡೆಯಲ್ಲಿ ನೋಡ್ತೇವೆ. ಇವತ್ತು ಆ ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ಇನ್ನಷ್ಟು ದೊಡ್ಡ ಮಟ್ಟಕ್ಕೆ, ಎತ್ತರಕ್ಕೆ ಕೊಂಡು ಹೋಗುವಲ್ಲಿ ಇಲ್ಲಿಯ ಮುಖ್ಯೋಪಾಧ್ಯಾಯರು ಮತ್ತು ಅಧ್ಯಾಪಕರು ಇಲ್ಲಿ ಒಂದು ಸ್ಟೂಡೆಂಟ್ಸ್ ಇದ್ದು ಕ್ಯಾಬಿನೆಟ್ ಮಾಡಿಬಿಟ್ಟು, ಸೊ ಅವರಿಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸಿ ಅವರಿಗೆ ಮುಂದಕ್ಕೆ ಬರಲಿಕ್ಕೆ ಒಂದು ಒಳ್ಳೆಯ ವಿದ್ಯಾರ್ಥಿ ನಾಯಕರಾಗಿ, ಮುಂದೆ ಒಂದು ಒಳ್ಳೆಯ ಜನನಾಯಕರಾಗಿ, ಅಥವಾ ರಾಜಕೀಯವಾಗಿ ಅಲ್ಲ, ಯಾವುದೇ ಒಂದು ಆಫೀಸ್ ಅಥವಾ ಯಾವುದೇ ಒಂದು ಸಂಸ್ಥೆಯಲ್ಲಿ ಒಂದು ಟೀಮ್ ಲೀಡರ್ ಆಗಿ ಕೆಲಸ ಮಾಡಲಿಕ್ಕೆ ಆ ಕಾನ್ಫಿಡೆನ್ಸನ್ನು, ಆತ್ಮವಿಶ್ವಾಸವನ್ನು ಬೆಳೆಸುವಂಥ ಒಂದು ಕಾರ್ಯವನ್ನು ಇವತ್ತು ಇಲ್ಲಿ ಮಾಡಿದ್ದಾರೆ. ಅದು ನೋಡಿ ನಮಗೆ ಬಹಳ ಸಂತೋಷವಾಯಿತು. ಯಾಕೆ ಅಂತ ಹೇಳಿದರೆ, ಒಂದು ಸಭ್ಯವಾದಂಥ ನಾಗರಿಕ ಸಮಾಜ, ಒಂದು ಶಿಸ್ತುಬದ್ಧವಾದಂಥ ಸಮಾಜ, ಒಂದು ಒಳ್ಳೆಯ ರೀತಿಯ ನಡವಳಿಕೆ ಇರುವಂಥ ಸಮಾಜ ಅಂತ ಇದ್ದರೆ ನಮ್ಮ ಪೊಲೀಸ್ ಇಲಾಖೆಗೆ ದೊಡ್ಡ ಕೆಲಸ ಇಲ್ಲ. ನಮಗೆ ಆರಾಮ್ಸೆ ಸ್ಟೇಷನ್ಗೆ ಬರೋದು, ಸ್ವಲ್ಪ ಏನೋ ಡಾಕ್ಯುಮೆಂಟ್ಸ್ ಸೈನ್ ಮಾಡೋದು, ಪಾಸ್ಪೋರ್ಟ್ ರೆಕಮೆಂಡೇಶನ್ ಮಾಡೋದು, ಅಥವಾ ಏನಾದರೂ ಚಿಕ್ಕ ಪುಟ್ಟ ಕಂಪ್ಲೇಂಟ್ಗಳಿದ್ರೆ ಅಟೆಂಡ್ ಮಾಡೋದು, ಮನೆಗೆ ಹೋಗೋದು. ನಿಮ್ಮ ಹಾಗೆ ನಮಗೆ ಸಹ ಮುದ್ದಿನ ಮಕ್ಕಳಿದ್ದಾರೆ, ಅವರೊಟ್ಟಿಗೆ ಕಾಲ ಕಳೆಯುವಂಥದ್ದು. ಆ ಒಂದು ಶಿಸ್ತುಬದ್ಧ ಸಮಾಜವನ್ನು ಬೆಳೆಸುವಲ್ಲಿ ನಮ್ಮ ನಿಮ್ಮೆಲ್ಲರ ಪಾತ್ರ ಬಹಳ ಮಹತ್ತರವಾದದ್ದು. ಬಹುಶಃ ಜೀಶನ್ ಮತ್ತು ಅವರ ಎಂಟೈರ್ ಟೀಮ್, ನಾನು ಅವರು ಮಾತಾಡೋದೆಲ್ಲ ನೋಡಿದೆ. ಆ ಚೋಟ ಹುಡುಗ ಇದ್ದ, ಅವನ ಹೆಸರೆಂತ ಒಂದು ಆದಿಲ್, ಓಕೆ. ಅವನಿಗೆ ಮೈಕ್ ಮುಟ್ಟುದಿಲ್ಲ, ಆದರೆ ಕೂಡ ಮೈಕ್ ಹಿಡಿದು ಮಾತಾಡ್ತಿದ್ದೇನೆ. ಸೊ
ಇದ್ದೀರಾ, ಇನ್ನೂ ನಿಭಾಯಿಸಬಹುದು. ಈ ಶಾಲೆಯ ಹೆಸರು ಗಳಿಸಲಿಕ್ಕೆ ನಿಮ್ಮದು ಕೂಡ ಒಂದು ಪಾತ್ರ ಇದೆ, ಶಿಕ್ಷಕರದು ಕೂಡ. ನಿಮ್ಮ ಪಾತ್ರವನ್ನು ಒಳ್ಳೆ ರೀತಿಯಲ್ಲಿ ನಿಭಾಯಿಸಿದ್ದೀರಾ, ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸಿ ಅಂತ. ತುಂಬ ಸಮಯ ಆಯಿತು, ಕೂತು ಕೂತು ಮಕ್ಕಳಿಗೆ ಕೂಡ ಟೀಚರ್ಸ್ನವರಿಗೆ ಕೂಡ ಸಾಕಾಯಿತು. ನನ್ನ ಮಾತನ್ನು ಚಿಕ್ಕದಾಗಿ ಇಲ್ಲೇ ನಾನು ಮುಗಿಸ್ತೇನೆ. ಅದೇ ರೀತಿ ಈ ಒಂದು ಸಂಸ್ಥೆಗೆ ಜಾಮಿಯಾ PU ಮತ್ತು ಸ್ಕೂಲ್ ಎಂತ ಒಂದು ಸಂಸ್ಥೆಗೆ ನನ್ನನ್ನು ಪ್ರೀತಿಪೂರ್ವಕವಾಗಿ ಆಹ್ವಾನಿಸಿದ್ದೀರಾ, ನಿಮಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ಮಾತನ್ನು ನಿಲ್ಲಿಸ್ತಾ ಇದ್ದೇನೆ.
Thank you, ma'am, for your insightful words and remembering the cabinet responsibilities. I request the Vice President of Jamia Educational Institution, Janab Bajpe Moideen Abba, to address the gatherings.
Assalamu alaikum.
Good afternoon. Respected chairpersons, today's chief guest, Mr. Pramod Kumar, police officer, Surathkal Police Station, our President Shamsuddin, Jamia Educational Institute, Mr. Abdul Aziz, Mohiddin Jumma Masjid, Chokkabettu, Mr. Shamshad Abu Bakar, ex-corporator, Mangalore City Corporation, already gone Janab Abdul Aziz Dharmi, and Mr. Abu Bakar, Principal Sir, and my teachers of Jamia Educational Institute and my dear students of the school, and all of our committee members, those who are here. Today I am here to talk few words about our club inauguration. It is great pleasure and honor for me to tell that our Jamia Education Institute provided such a great platform for our students to explore their activities. We should encourage our students to grow and have and fun, join the club. Thank you, everyone. Good afternoon.
Thank you, sir, for your praising our club inauguration.
ಜುಮಾ ಮಸೀದಿಯ ಉಪಾಧ್ಯಕ್ಷರಾದ ಮೊಹಮ್ಮದ್ರವರೇ ಹಾಗೂ ನಮ್ಮ ಪ್ರಾಂಶುಪಾಲರೇ ಹಾಗೂ ಕಾರ್ಯದರ್ಶಿಯಾದ ನವಾಜ್ರವರೇ ಹಾಗೂ ನಮ್ಮ ಎಲ್ಲ ಮ್ಯಾನೇಜ್ಮೆಂಟ್ ಸದಸ್ಯರೇ ಹಾಗೂ ಶಿಕ್ಷಕರೇ, ಇವತ್ತು ನಾವು ಹಮ್ಮಿಕೊಂಡಿರುವಂತಹ ಒಂದು ಕ್ಲಬ್ ಇನಾಗ್ರೇಷನ್. ಈ ಕ್ಲಬ್ ಇನಾಗ್ರೇಷನ್ ಇವತ್ತು ತುಂಬ ಚೆನ್ನಾಗಿ ನೀವು ಮಾಡಿಕೊಟ್ಟಿದ್ದೀರಿ. ಇದರಲ್ಲಿ ನಮ್ಮ ಜಾಮಿಯಾ ಸ್ಕೂಲ್ನ ಆಯ್ಕೆಯಾದ CPL, SPL, ASPL ಹಾಗೂ ಎಲ್ಲ ಕ್ಲಬ್ ಮೆಂಬರ್ಸ್ಗೆ ನಾನು ಜಾಮಿಯಾ ಎಜುಕೇಷನ್ ಮ್ಯಾನೇಜ್ಮೆಂಟ್ ಪರವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದರ ಜವಾಬ್ದಾರಿಯನ್ನು ನಮ್ಮ CPL, SPL Zeeshan ಅವರು, ಹೆಸರು ನೀವು ಇದರ ಜವಾಬ್ದಾರಿಯನ್ನು ನೀವು ವಹಿಸಿಕೊಳ್ಬೇಕು. ಅದೇ ಥರ ಇದನ್ನು ನೀವು ಯಾವುದೆಲ್ಲ ನೀವು ಕ್ಲಬ್ ಇದರಲ್ಲಿ ಮಾಡಿದ್ದೀರಿ, sports club, sports cultural, ನಿಮ್ಮ ಹೆಲ್ತ್ ಮಿನಿಸ್ಟರ್, ಇದನ್ನು ಸರಿಯಾಗಿ ನೀವು ಫಾಲೋ ಮಾಡಿಕೊಂಡು ಹೋಗಬೇಕು. ಎರಡನೇದಾಗಿ ನಾನು ನಿನ್ನೆ ಒಂದು ಡಿಸ್ಕಸ್ ಮಾಡಿದೆ ಪ್ರಿನ್ಸಿಪಾಲ್ ಸರ್ ಹತ್ರ ಮತ್ತು ಮೇಡಮ್ ಹತ್ರ, ಒಂದು ಸ್ಕ್ವಾಡ್ ಮಾಡೋದು. ಸ್ಕ್ವಾಡ್ ಮಾಡಿ ಅದರಲ್ಲಿ ಮಾರ್ಕ್ಸ್ ಕೊಡೋದು, 10 ಔಟ್ ಆಫ್ 10 ಅಲ್ಲಿ ಎಷ್ಟು ಅಂತ ಒಂದು ಡಿಸಿಪ್ಲಿನ್. ಕ್ಲಾಸಲ್ಲಿ ಯಾವ ಕ್ಲಾಸ್ ಡಿಸಿಪ್ಲಿನ್ ಇರುತ್ತೆ, ಬ್ರೇಕ್ ಪೀರಿಯಡ್ ಅಂದರೆ ಲಂಚ್ ಪೀರಿಯಡ್ ನಂತರ ಅದನ್ನು ಈ ಮಂತ್ಲಿ ಎಂಡ್ ಆಗುವಾಗ ಎಷ್ಟು ಮಾರ್ಕ್ಸ್ ಬಂದಿದೆ.
ತೆರವಾದ ಸ್ಥಾನಕ್ಕೆ ಹೊಸ ಪ್ರಿನ್ಸಿಪಾಲ್ ಆಗಿ ಅಬುಬಕ್ಕರ್ ಅವರನ್ನು ನಾವು ನೇಮಕ ಮಾಡಿದ್ದೇವೆ. ಅದೇ ಸಮಯದಲ್ಲಿ 9 ಟೀಚರ್ಗಳು, ಜಾಮಿಯಾ ಸಂಸ್ಥೆಯ 9 ಟೀಚರ್ಗಳು ರಾಜೀನಾಮೆ ಕೊಟ್ಟು ನೀಡುವುದರಿಂದ ಹೊಸ ಟೀಚರ್ಗಳನ್ನು ನೇಮಕ ಮಾಡಿರ್ತೇವೆ. ಕಳೆದ 4 ವರ್ಷಗಳಿಂದ PF ಮತ್ತು ES ಕಟ್ಟದೆ ಸುಮಾರು 23 ಲಕ್ಷ ಬಾಕಿ ಇರುವ ಅದರಲ್ಲಿ ಬಡ್ಡಿ ಸಮೇತ ಬಾಕಿ ಇರುವ ಮಸೀದಿಯಲ್ಲಿ ಈ ವಿಷಯ ಬಗ್ಗೆ ತಿಳಿಸಲಾಗಿದ್ದು 13 ಲಕ್ಷ ಸಾಲ ಪಡೆದು ಕಟ್ಟಿರ್ತೇವೆ, ಇನ್ನೂ ಕೂಡ ಕಟ್ಟಲು ಬಾಕಿ ಇದೆ. ನಮ್ಮ ಶಾಲೆಯಲ್ಲಿ 60,000 ವೆಚ್ಚದಲ್ಲಿ ಶಾಲೆಯ ಹೆಸರು ನೇಮ್ ಬೋರ್ಡ್ ಹಾಕಿರ್ತೇವೆ. ಅದೇ ರೀತಿ ಶಾಲೆ ಒಳಗಡೆ ಪೈಂಟಿಂಗ್ ಮಾಡಲಾಗಿದ್ದು ಅದಕ್ಕೆ ಬೇಕಾದ 1,30,000 ಶಾಲೆಯ ಅಧ್ಯಕ್ಷರ ಸಂಶುದ್ಧಿ ನಾವು ಮಾಡಿಕೊಡ್ತಾರೆ. ನಾವು ಏಕೆಂತ ಹೇಳಿದ್ರೆ ನಾವು ಬರುವಾಗ ನಿಮಗೆ ಗೊತ್ತಿರ್ಬೋದು, ಏಕೆಂದರೆ ಶಾಲೆಯಲ್ಲಿ ಅಷ್ಟೊಂದು ಇನ್ಕಮ್, ನೀವು ಕಟ್ಟಿರುವ ಮಕ್ಕಳ ಫೀಸ್ ಸಣ್ಣಾಗಿರ್ಬೋದು, ಆಗ ಅದರಿಂದ ನಾವು ಹೆಚ್ಚು ತೆಗಲಿಕ್ಕೆ ಆಗ್ತಿರಲಿಲ್ಲ. ಆಗ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಸಂಶುದ್ದೀನ್ ಒಳ್ಳೆ ಮನಸ್ಸು ಮಾಡಿ ಆ ಒಳಗಿನಿಂದ 1,30,000ವರೆಗಿನ ಖರ್ಚು ವೆಚ್ಚವನ್ನು ನೋಡಿ ಆ ಪೇಂಟಿಂಗ್ ಮುಗಿಸಿದ್ದಾರೆ. Thank you sir. ಅದಲ್ಲದೆ ನಾವು ಸಮಯ ಬರುವಾಗ 10 ಕಂಪ್ಯೂಟರ್, ಈಗ ಅಲ್ಲಿ ನಮ್ಮ ಲ್ಯಾಬಲ್ಲಿ ಕಂಪ್ಯೂಟರ್ನ ಕೊರತೆ ಇದ್ದು 10 ಕಂಪ್ಯೂಟರ್ ನಾವು ಹೇಗಾದರೂ ಮಾಡಿ ಈ ಅಕಾಡೆಮಿ ಶುರುವಾಗುವಲ್ಲೇ 10 ಕಂಪ್ಯೂಟರ್ ಹಾಕಬೇಕಂತ ಹೇಳುವಾಗ ಅದಕ್ಕೆ ಸಹ ಅಧ್ಯಕ್ಷರವರು 2 ಕಂಪ್ಯೂಟರ್ ನಾವು ಕೊಡ್ತೇವೆ, ಅದಕ್ಕೆ ಮುಂದಿನ ಎಂಥ ಯೋಜನೆ ಉಂಟು ಅದು ಮುಂದುವರಿಸಂತ ಹೇಳುವಾಗ ಅವರು ಸಹ ನಮಗೆ ಅದರಲ್ಲಿ 2 ಕಂಪ್ಯೂಟರ್ ಕೊಟ್ಟು ಸಹಕಾರ ಮಾಡಿದೆ. ಅದೇ ರೀತಿ ಬೇರೆ ಒಂದು ಕಾರ್ನಾಡ್ ಫ್ಯಾಮಿಲಿಯಲ್ಲಿ ಮೊನ್ನೆ ಮಸೀದಿಯಲ್ಲಿ ನಾವು ಅನೌನ್ಸ್ ಮಾಡಿಬಿಟ್ಟಿದ್ದೇವೆ. ಕಾರ್ನಾಡ್ ಫ್ಯಾಮಿಲಿ ಅವರು 2 ಕಂಪ್ಯೂಟರ್, ಅದೇ ರೀತಿ ಇನ್ನೊಬ್ಬರು ಇನ್ನೊಂದು ಕಂಪ್ಯೂಟರ್ ಕೊಟ್ಟು ನಮಗೆ ಸಹಕಾರ ಕೊಟ್ಟಿರ್ತಾರೆ. ನಾನು ಹೇಳಲು ಹೆಚ್ಚು.
Other most important element is our newly elected PTA members, president are introduced here. I'm very happy to be here in this place because of this is the place of excellence. This is the place of excellence why I am calling. Since many years, this institution is continuously achieving the success. That is not just because of the one person. The management's effort, school principal, teachers, parents, especially students, almost all's effort. Even this success is, small contribution is there from our AYA also, our teachers, almost all. So PTA team, parents, almost all we have contributed very much for this success. For this whole success, I request a big round of applause for our own success. Parents and teachers, we are here, management with us. Parents who guide and support the children, and we teachers who create the best environment for the learning opportunities. I would like to tell you a few advices very privately. ನಾನೀಗ ನನ್ನ ಮಾತನ್ನು ಕನ್ನಡದಲ್ಲಿ ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ. ಯಾಕಂತ ಹೇಳಿದರೆ ಎಲ್ಲವನ್ನು ಇಂಗ್ಲೀಷ್ನಲ್ಲೇ ಹೇಳ್ತಾ ಹೋದಾಗ ಎಲ್ಲರಿಗೂ ಅರ್ಥ ಆಗದೇ ಇರುವಂಥ ಸಾಧ್ಯತೆ ಇರಬಹುದು ಅಂತ ನನ್ನ ಒಂದು ಊಹೆ. ಈ ಮಾತುಗಳನ್ನು, ಹೇಳಲಿಕ್ಕಿರುವಂಥ ಮಾತುಗಳನ್ನು ಇದು ನಾನೇ ಮೊದಲಿಗ ಅಲ್ಲ, ಹಿಂದೆ ಎಷ್ಟೋ ಮಂದಿ ಹೇಳಿದಂಥ ಮಾತುಗಳು, ನೀವೇ ಮೊದಲಿಗರಲ್ಲ, ನೀವು ಎಷ್ಟೋ ಸಾರಿ ಕೇಳಿದಂಥ ಮಾತುಗಳು. ಆದರೂ ಇದು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಿರುವಂಥ ಮಾತುಗಳು. ಯಾಕಂತ ಹೇಳಿದರೆ ನಾವು ಈ ಶೈಕ್ಷಣಿಕ ವಿಷಯದಲ್ಲಿ ನಾವು ಇಬ್ಬರು ಶೇರ್ಡ್ ರೆಸ್ಪಾನ್ಸಿಬಿಲಿಟಿ. ಆ ಕಾರಣಕ್ಕಾಗಿ
ಈಗ ಹೋಗ್ತಾರೆ ಯಾರಿಗೆ? ಜಗತ್ತಿಗೆ ಬೆಳಕು ಕೊಡ್ಲಿಕ್ಕೆ ಬೇಕಾಗಿ. ಅದೇ ರೀತಿ ಒಬ್ಬ ವಿದ್ಯಾರ್ಥಿಯ ಬಾಳಲ್ಲಿ ಬೆಳಕು ಮೂಡಬೇಕು, ಅವರನ್ನು ಯಾವುದಾದ್ರೂ ಒಂದು ಸಾಧನೆಯತ್ತ ಕೊಂಡೊಯ್ಯಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಅಧ್ಯಾಪಕರು ಅವರು ಸ್ವತಃ ಕರಗ್ತಾ ಕರಗ್ತಾ ಇರ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ ಮೇಣದ ಬತ್ತಿಯ ತರ. ಅವರ ಪ್ರಯತ್ನ ನಮಗೆ ಗೊತ್ತಾಗುವುದಿಲ್ಲ, ಅವರು ಸ್ವತಃ ಸವೆದು ಸವೆದು ಹೋಗ್ತಾರೆ. ಯಾಕೆಂತ ಹೇಳಿದ್ರೆ ನಮ್ಮ ಮಕ್ಕಳು ಏನಾದ್ರೂ ಅಚೀವ್ಮೆಂಟ್ ಮಾಡಲಿ, ಅವರು ಇಲ್ಲಿ ಏನಾದ್ರೂ ಸಾಧನೆ ಮಾಡಲಿ, ಅವರು ಏನಾದ್ರೂ ಕೀರ್ತಿ ತರಲಿ, ನಮ್ಮ ಶಾಲೆಗೆ, ಪೇರೆಂಟ್ಸ್ಗಳಿಗೆ, ಸ್ಟೂಡೆಂಟ್ಸ್ಗೆ, ವಿದ್ಯಾರ್ಥಿಗಳಿಗೆ ಮತ್ತು ಅದರ ಪೇರೆಂಟ್ಸ್ಗಳಿಗೆ, ಸಮಾಜಕ್ಕೆ ಒಳ್ಳೆಯ ಹೆಸರು ತರಲಿ ಅನ್ನುವಂಥ ನಿಟ್ಟಿನಲ್ಲಿ ಅವರು ಅವರನ್ನ ಒಂದು ಕೆತ್ತನೆ ಮಾಡಿ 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 ಒಂದು ಅಚೀವ್ಮೆಂಟ್ ಮಾಡಲಿಕ್ಕೆ ಅವರು ಪ್ರೇರಣೆ ನೀಡ್ತಾರೆ.
ಇವತ್ತು ನೀವು ಮಾಡಬೇಕಾಗಿರುವಂತದ್ದು ಏನು ಅಂತ ಹೇಳಿದ್ರೆ, ನಾನು ಚಪ್ಪಾಳೆ ತಟ್ಟಿ ಅಂತ ಹೇಳುವಾಗ ಜೋರಾಗಿ ನೀವು ಚಪ್ಪಾಳೆ ತಟ್ಟಿದ್ದೀರಿ ಅಲ್ವಾ? ಇನ್ನೊಮ್ಮೆ ನಾನು ಹೇಳ್ತೇನೆ, ನೀವು ಒಂದು ಕೈಯಲ್ಲಿ ಮಾತ್ರ ಚಪ್ಪಾಳೆ ತಟ್ಟಬೇಕು. ನೋಡೋಣ, ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟಿ ನೋಡ.